ಬೀದರ್ನಲ್ಲಿ ರೋಟರಿ ಕ್ಲಬ್ ವತಿಯಿಂದ ಆಕ್ಸಿಜನ್ ಸಾಂದ್ರಕ ಮರುಲೋಕಾರ್ಪಣೆ. ಬೀದರ್ನ ಐಎಂಎ ಸಭಾಂಗಣದಲ್ಲಿ ರೋಟರಿ ಕ್ಲಬ್ ವತಿಯಿಂದ ಆಯೋಜಿಸಲಾಗಿರುವಂಥ ಆಕ್ಸಿಜನ್ ಸಾಂದ್ರಕ ಮರುಲೋಕಾರ್ಪಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಆರ್ತಿ ಕೃಷ್ಣಮೂರ್ತಿ, ಡಾಕ್ಟರ್ ಗುರು ಕೃಷ್ಣಮೂರ್ತಿ ಅವರು ಆಗಮಿಸಿ ಆಕ್ಸಿಜನ್ ಸಾಂದ್ರಕಗಳನ್ನು ಮರುಲೋಕಾರ್ಪಣೆಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕಸಾಪ ಜಿಲ್ಲಾ ಅಧ್ಯಕ್ಷರು ಹಾಗೂ ರೋಟರಿ ಕ್ಲಬ್ನ ಅಧ್ಯಕ್ಷರು ಮಾತನಾಡಿ, ಎರಡು ಸಾವಿರದ ಇಪ್ಪತ್ತೊಂದರ ಕೋವಿಡ್ನ ಸಂದರ್ಭದಲ್ಲಿ ಜನರು ಆಕ್ಸಿಜನ್ಗಾಗಿ ಪರದಾಟ ಮಾಡುವುದು, ಆಕ್ಸಿಜನ್ ಸಿಗದೇ ಇದ್ದಕ್ಕೆ ಹಲವಾರು ಜನರು ಪ್ರಾಣವನ್ನು ಕಳೆದುಕೊಂಡಿರುವುದನ್ನು ಮನಗಂಡು ಜನರ ಸೌಕರ್ಯಕ್ಕಾಗಿ ನಾವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆಕ್ಸಿಜನ್ ಸಾಂದ್ರಕದ ಯಂತ್ರಗಳನ್ನು ನಾವು ತಂದಿದ್ದೀವಿ. ಅದರ ಸದುಪಯೋಗವು ಜನರು ಇಲ್ಲಿವರೆಗೂ ಪಡೆದುಕೊಂಡಿದ್ದರು. ಆಕ್ಸಿಜನ್ ಸಾಂದ್ರಕಗಳು ಒಂದಿಷ್ಟು ಕೆಟ್ಟು ಹೋಗಿದ್ವು, ಅವುಗಳನ್ನು ದುರಸ್ತಿ ಮಾಡಿ ಮತ್ತೆ ದೇಶದಲ್ಲಿ ಕೋವಿಡ್ನ ಹೆಸರು ಅಲ್ಲಲ್ಲಿ ಬರ್ತಾ ಇರೋದನ್ನು ಕಂಡು ಆಕ್ಸಿಜನ್ ಸಾಂದ್ರಕಗಳ ಮತ್ತೆ ಮರುಲೋಕಾರ್ಪಣೆ ಮಾಡಲಾಗಿದೆ ಎಂದು ರೋಟರಿ ಕ್ಲಬ್ನ ಅಧ್ಯಕ್ಷ ಸೋಮಶೇಖರ್ ಪಾಟೀಲ್ ಹಾಗೂ ಕಸಾಪ ಅಧ್ಯಕ್ಷ ಸುರೇಶ್ ಚನ್ಶೆಟ್ಟಿ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಪಾ ಸಿಂಧು ಪಾಟೀಲ್, ಹೌಶೆಟ್ಟಿ ಪಾಟೀಲ್, ಸೂರ್ಯಕಾಂತ್ ಮಾನ್ಶೆಟ್ಟಿ, ರವಿ ಮೂಲ್ಗೆ ಸೇರಿದಂತೆ ಅನೇಕ ರೋಟರಿ ಕ್ಲಬ್ನ ಸದಸ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಬೀದರ್ ಮಹಾಜನತೆಗೆ ಇವತ್ತು ರೋಟರಿ ಕ್ಲಬ್ ಅಧ್ಯಕ್ಷನಾದ ನಾನು ಸೋಮಶೇಖರ್ ಪಾಟೀಲ್ ಈ ಮೂಲಕ ಏನು ಸಂದೇಶ ಕೊಡಬೇಕಂತೇನಂದರೆ, ಈಗಲೇ ಬೆಳಗ್ಗೆ ನಾವು ಪಾಪ್ನಾಶ್ ಆವರಣದಲ್ಲಿ ಆ, ರಾಮ್ ಸಮರ್ಥ ಕ್ಯಾಂಪಸ್ನಲ್ಲಿ ನಾವು ಇವತ್ತು ಪ್ಲಾಂಟೇಶನ್ ಮಾಡಿದ್ದೀವಿ. ಅದರಿಂದ ನಾವು ನಮ್ಮ ಪ್ರಕೃತಿಯನ್ನು ಕಾಪಾಡ್ಕೋಬಹುದು, ಆಕ್ಸಿಜನ್ ರಿಲೀಸ್ ಆಗ್ತದೆ, ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾವು ಈ ಥರ ಡ್ರೈವ್, ಪ್ಲಾಂಟೇಶನ್ ಡ್ರೈವ್ ಈಗಾಗಲೇ ಸಾಕಷ್ಟು ಮಾಡಿದ್ದೀವಿ. ಅದಲ್ಲದೆ ಇವತ್ತು ಸೆಕೆಂಡ್ ಪ್ರೋಗ್ರಾಮ್ ಏನು ಮಾಡಿದ್ದೀವಿ ರೋಟರಿ ಕ್ಲಬ್ ಆಫ್ ಬೀದರ್ ವತಿಯಿಂದ ಅಂದರೆ, ಆಕ್ಸಿಜನ್ ಕಾನ್ಸಂಟ್ರೇಟರ್ಗಳನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಇದರ ಸದುಪಯೋಗ ತಾವೆಲ್ಲರೂ ಉಚಿತವಾಗಿ ಪಡೆದುಕೊಳ್ಳಬೇಕಂತೇಳಿ ನಾನು ಮನವಿ ಮಾಡ್ತೀನಿ. ಇದೇನಂತಂದರೆ, ಈಗಾಗಲೇ ನಾವು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜೂನ್ ಹದಿನೇಳನೇ ತಾರೀಕಿಗೆ ಲಾಂಚ್ ಮಾಡಿದ್ದಿತ್ತು. ಅದರಲ್ಲಿ ಕೆಲವೊಂದು ಮಷಿನ್ಗಳು ಕೆಟ್ಟೋಗಿದ್ವು. ಇವತ್ತು ಪುನಃ ಅದಕ್ಕೆ ರಿಪೇರ್ ಮಾಡಿಬಿಟ್ಟು ನಾವು ಸಾರ್ವಜನಿಕರಿಗಾಗಿ ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಇದರದ್ದು ಸದುಪಯೋಗ ತಗೋಬೇಕು. ಇದಕ್ಕೆ ನಾವು ಒಂದಿಬ್ಬರು ಕಮಿಟಿ ಮಾಡಿ ಅವ್ರ ಹೆಸರು ಕೊಟ್ಟಿರ್ತೀವಿ. ತಾವು ಅವ್ರಿಗೆ ಸಂಪರ್ಕ ಮಾಡಿಬಿಟ್ಟು ಯಾರಿಗೆ ಲಂಗ್ಸು ಉಸಿರಾಟದ ತೊಂದರೆ ಅಥವಾ ಮತ್ತೆ ಯಾವುದೇ ಒಂದು ಪಲ್ಮನರಿ ಪ್ರಾಬ್ಲಮ್ ಇದ್ದಾಗ ಇದರದ್ದು ಆಕ್ಸಿಜನ್ ಸಾಂದ್ರಕಗಳನ್ನು ತಾವು ಉಪಯೋಗ ಮಾಡ್ಕೋಬೋದು. ಈವನ್ ತಮ್ಮ ಮನೆಗೂ ಸಹ ಇದು ತೊಗೊಂಡು ಹೋಗ್ಬೋದು ಆ- ಅಂತ ಹೇಳ್ಬಿಟ್ಟು ನಾನು ಇವತ್ತು ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಆದರೆ ತಮ್ಮೆಲ್ಲರಲ್ಲಿ ಇನ್ನೊಂದು ಮನವಿ ಏನು ಮಾಡ್ತೀನಿ ಅಂತಂದರೆ, ವಿಶ್ವ ಪರಿಸರ ಪರಿಸರ ದಿನಾಚರಣೆ ಅಂಗವಾಗಿ ನಾವು ಈಗಾಗಲೇ ಸುಮಾರು ಕಡೆ ಪ್ಲಾಂಟೇಶನ್ ಡ್ರೈವನ್ನು ಮಾಡಿದ್ವಿ. ತಾವು ತಮ್ಮ ಮನೆಯಲ್ಲಿ ಒಂದು ಅಥವಾ ಎರಡು, ನಾಲ್ಕು ಸಸಿಗಳನ್ನು ನೆಡ್ರಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತೀನಿ. ಯಾಕಂದರೆ ಸಸಿಗಳು ನೆಟ್ಟು ಜಾಸ್ತಿ ಆಮ್ಲಜನಕ ನಮ್ಮ ಆ, ವಾತಾವರಣದಲ್ಲಿ ಬೆರೆತಿದ್ದಾಗ ನಮಗೆ ಈ ಆಕ್ಸಿಜನ್ ಕಾನ್ಸಂಟ್ರೇಟರ್ಗಳ ಅವಶ್ಯಕತೆ ಇರುವುದಿಲ್ಲ ಅಂತ ನಾನು ಭಾವಿಸಿದ್ದೀನಿ. ಅದಕ್ಕೋಸ್ಕರ ನಾವು ಪುನಃ ಇದೇ ಬರೋ ಜುಲೈ ಒಂದನೇ ತಾರೀಕು ನಮ್ಮ ರೋಟರಿ ಕಾಲೋನಿಯಲ್ಲಿ ಇಂಥದ್ದೇ ಆರೋಗ್ಯ ಇದು ಸಾರಿ ಪ್ಲಾಂಟೇಶನ್ ಡ್ರೈವನ್ನು ನಾವು ಇಟ್ಕೊಂಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಬಂದರೆ ನಮಗೆ ಖುಷಿ ಆಗ್ತದೆ. ತಾವು ಬಂದು ಒಂದು ಸಸಿ ನೆಟ್ಟರೆ ನಮಗೂ ಖುಷಿ ಆಗುತ್ತೆ. ನಮ್ಮ ಮಾನ್ಯ ಪ್ರ- ಗೌರವಾನ್ವಿತ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, "ಏಕ್ ಪೇಡ್ ಮಾಕೆ ನಾಮ್" ಅಂತ ಹೇಳ್ಬಿಟ್ಟು. ತಾವು ಈ ವಾಕ್ಯವನ್ನು ಪೂರ್ಣ ಮಾಡ್ತೀರಿ ಅಂತೇಳಿ ಭಾವಿಸಿದ್ದೀನಿ. ದಯವಿಟ್ಟು ಆ, ಈ ಥರನೇ ನಡ್ಕೊಂಡು ನಮ್ಮ ಪರಿಸರವನ್ನು ನಾವು ಕಾಪಾಡ್ಕೊಳ್ಳೋಣ. ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ಉತ್ತಮ ಸಮಾಜ, ಉತ್ತಮ ವಾತಾವರಣ ಕೊಡೋಣ. ಆದಷ್ಟು ನೈರ್ಮಲ್ಯವಾಗಿ ಇರ್ರಿ, ಒಳ್ಳೆ ನೀರು ಕುಡೀರಿ. ಆಮೇಲೆ ಯಾವುದೇ ಪೊಲ್ಯೂಷನ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಐದರ್ ಭೂ ಇರ್ಬೋದು, ಜಲ ಇರ್ಬೋದು, ವಾಯು ಮಾಲಿನ್ಯ, ಯಾವುದೇ ಥರ ಮಾಲಿನ್ಯ ದಯವಿಟ್ಟು ಮಾಡಬೇಡಿ ಅಂತೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ನಾನು ಇದನ್ನು ಇವತ್ತು ನಾ ಸಮಾಜಕ್ಕಾಗಿ ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಸಿರಿಗನ್ನಡಂ ಗೆಲ್ಗೆ. ಇವತ್ತು ಸೇವೆಯ ಮೊದಲ ಮತ್ತು ಕೊನೆಯ ಧ್ಯೇಯವಾಗಿಟ್ಕೊಂಡು ಸುಮಾರು ಶತಮಾನ ಕಂಡಂಥ ಸಂಸ್ಥೆ ರೋಟರಿ ಸಂಸ್ಥೆ. ಇವತ್ತು ರೋಟರಿ ಕ್ಲಬ್ ವತಿಯಿಂದ ಬಹಳ ವಿಶೇಷವಾದಂಥ ಎರಡೂ ಕಾರ್ಯಕ್ರಮಗಳನ್ನು ಇವತ್ತು ಆಯೋಜನೆ ಮಾಡಲಾಗಿತ್ತು. ಒಂದು, ಈ ಪ್ರಕೃತಿಯ ವಿಕೋಪಕ್ಕೆ ಪರಿಸರನೇ ಕಾರಣ. ಸ್ವಸ್ಥವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ಒಂದು ಆರೋಗ್ಯ ಆರೋಗ್ಯಪೂರ್ಣವಂತ ಪರಿಸರ ಇರಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಬೆಳಿಗ್ಗೆ ಸಸಿ ನೆಡುವಂಥ ಕಾರ್ಯಕ್ರಮ ಇವತ್ತು ರೋಟರಿ ಸಂಸ್ಥೆಯವರು ಆಯೋಜನೆ ಮಾಡಿದ್ದು ನಿಜವಾಗ್ಲೂ ಇದು ಶ್ಲಾಘನೀಯ ಕಾರ್ಯವಾಗಿದೆ. ಅದ್ರ ಜೊತೆ ಜೊತೆಗೇ ಕೊಡ್ಕೊಂಡು ಯಾವಾಗೂ ಸಹ ರೋಟರಿ ಕ್ಲಬ್ನವರು ಇನ್ನೊಂದು ಬಹಳ ಮಹತ್ವದ ಕಾರ್ಯಕ್ಕೆ ಅವರು ಮತ್ತೆ ಮುಂದಾಗಿದ್ದಾರೆ. ಈ ಹಿಂದೆ ಕೊರೋನಾ ಬಂದಂಥ ಒಂದು ಸಂದರ್ಭದಲ್ಲಿ ಈ ಆಮ್ಲಜನಕ ಆಕ್ಸಿಜನ್ಗೋಸ್ಕರ ಬಹಳಷ್ಟು ಜನ ಬಹಳಷ್ಟು ತೊಂದರೆಗೆ ಅಂತ ಸಂದರ್ಭದಲ್ಲಿ ನಮ್ಮ ರೋಟರಿ ಸಂಸ್ಥೆ ವತಿಯಿಂದ ಈ ಆಮ್ಲಜನಕ ಸಾಂದ್ರಕಗಳನ್ನು, ಅಂದರೆ ಆಕ್ಸಿಜನ್ ಕಾನ್ಸಂಟ್ರೇಟರ್ಗಳನ್ನು ಆ ಸಮಾಜಕ್ಕೆ ಕೊಡುವಂಥ ಕೆಲಸಕ್ಕೆ ಅವ್ರು ಮಾಡಿದ್ರು. ಅದೇ ರೀತಿಗೆ ಮೊನ್ನೆ ಕಳೆದ ಒಂದು ವಾರ, ಒಂದು ಹದಿನೈದು ದಿವಸ ಕೆಳಗನೆ ಮತ್ತೆ ಯಾಕೋ ಕೋವಿಡ್ ಮತ್ತೆ ಬರುವಂಥ ಒಂದು ಸಂದರ್ಭ ಕಾಣುತ್ತೆ ಅಂತಕ್ಕಂಥ ಟಿ ವಿ ಮಾಧ್ಯಮದಿಂದ ಕೇಳಿದ ತಕ್ಷಣವೇ ಮತ್ತೆ ನಮ್ಮ ರೋಟರಿ ಕ್ಲಬ್ನ ಕ್ರಿಯಾಶೀಲ ಅಧ್ಯಕ್ಷರಿಗಂತ ಸೋಮಶೇಖರ್ ಪಾಟೀಲ್ ಇರ್ಬೋದು, ಕಾರ್ಯದರ್ಶಿಗಳಾಗಿರುವಂಥ ಕೃಪಾಸಿಂಧು ಪಾಟೀಲ್ ಇರ್ಬೋದು, ನಮ್ಮ ಎ ಜಿ ಆಗಿರುವಂಥ ಸೂರ್ಯಕಾಂತ್ ರಾಮ್ ಶೆಟ್ಟಿ ಇರ್ಬೋದು, ಹಿರಿಯ ರೋಟರಿನಾಗಿರ್ತ ಇವತ್ತು ಹಾವ್ ಶೆಟ್ಟಿ ಪಾಟೀಲ್ ಅನ್ನೋರು ಇರ್ಬೋದು, ಜೊತೆಗೆ ರವಿ ಮೂಲ್ಗರ್ ಇರ್ಬೋದು, ಇವರೆಲ್ಲರೂ ಸೇರಿಕೊಂಡು ಮತ್ತೆ ಜನರಿಗೆ ತೊಂದರೆ ಬರೋಕ್ಕಿಂತ ಮುಂಚೆನೇ ನಾವು ಮತ್ತೆ ಸಮಾಜಕ್ಕೊಂದಿಟ್ಟು ಸೇವೆ ಸಲ್ಲಿಸಬೇಕು ಅನ್ನೋ ಉದ್ದೇಶದಿಂದ ಈ ಕಾನ್ಸಂಟ್ರೇಟ್ಗಳನ್ನು ಮತ್ತೆ ಮರು ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ನಾನು ರೋಟರಿ ಸಂಸ್ಥೆಗೆ ಧನ್ಯವಾದ ಜೊತೆಗೇನೆ ಬೀದರ್ ಜಿಲ್ಲೆಯ ಸಮಸ್ತ ನಾಗರಿಕರಲ್ಲಿ ನಾನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ಯಾರಿಗಾದರೂ ಆಮ್ಲಜನಕದ ಒಂದು ವೇಳೆ ಕೊರತೆ ಅನಿಸಿದಾಗ, ಯಾಕಂದ್ರೆ ಬಹಳ ಸಲ ನಾವು ಆಸ್ಪತ್ರೆಯಲ್ಲೇ ಬಹಳಷ್ಟು ದುಡ್ಡು ಕೊಟ್ಟು ಅದನ್ನು ಖರೀದಿ ಮಾಡ್ಕೊಳ್ಳೋದು ತುಂಬ ಕಷ್ಟ ಕೆಲಸ ಆಗುತ್ತೆ. ಹೀಗಾಗಿ ತಮ್ಮ ಮನೆಗೂ ಸಹ ಈ ಆಕ್ಸಿಜನ್ ಕಾನ್ಸಂಟ್ರೇಟರ್ನ ಅವ್ರು ನೀಡ್ತಾರೆ. ದಯವಿಟ್ಟು ಯಾರಿಗೆ ಇದರ ಅವಶ್ಯಕತೆ ಅದನೋ ಅವರನ್ನು ಇದರ ಸದುಪಯೋಗವನ್ನು ತಾವೆಲ್ಲ ಪಡ್ಕೊಳ್ಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತೀನಿ. ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.